Thank you ಇಬ್ರಿಗೂ ನನ್ನ ಪಾಪುನ 9 ಮಂತ್ಸಿಂದ ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ, ಖುಷಿ ಖುಷಿಯಾಗಿ.
Town mouse by offering laddus and milk.
ಎಷ್ಟು ಚಂದ ಒಣಗಾಕ್ತಾರಪ್ಪ ಪಾಪು ಬಟ್ಟೆ, ನೋಡೋದಕ್ಕೆ ಖುಷಿ ಆಗತ್ತೆ.
Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತಾ ಈ ಸ್ಪೆಷಲ್ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನನ್ನ ಜೊತೆ ಇವತ್ತು ಮಮ್ಮಿ ಇದ್ದಾರೆ. So it's a very emotional video ಇವತ್ತು. ಯಾಕಂದರೆ ನಮ್ಮ ಬಾಣಂತನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನನಗೆ ಆ್ಯಂಡ್ ಮಮ್ಮಿ ಡ್ಯಾಡಿ ಕೂಡ. ಡ್ಯಾಡಿ ತುಂಬ ಶೈ, ಅದಕ್ಕೇ ಮಮ್ಮಿ ಮಾತ್ರ ಮಾತಾಡ್ತಿದ್ದಾರೆ ನನ್ನ ಬಾಣಂತನ ಸ್ಟೋರಿ ಆ್ಯಂಡ್ ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ. ಎಸ್ ಮಮ್ಮಿ, ಹೇಳು.
ಏನು ಹೇಳೋದಪ್ಪಿ, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ.
ಅಲ್ಲಿ ನೋಡ್ಕೊಂಡೆ ಮಾತಾಡೋಣ.
ಆ್ಯಕ್ಚುಲಿ ಬಾಣಂತನ ವಿಡಿಯೋ ಅನ್ನೋದಕ್ಕಿಂತ ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ಯಾಕಂದರೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನನ್ನ ಮಕ್ಕಳೆಲ್ಲ ಹುಟ್ಟಿ ಮದುವೆ ಆಗಿ 32 ಇಯರ್ಸ್ ಆಯಿತು, ನನ್ನ ಮಕ್ಕಳು ಹುಟ್ಟಿ 30 ಇಯರ್ಸ್ ಆಗಿದೆ. ಹೆಂಗೆ ನಾನು ನೆನ್ಪಿಟ್ಕೊಳ್ಳಿ, ನಿಜ ಒಂಚೂರು ಗೊತ್ತಿಲ್ಲ. ಆ್ಯಕ್ಚುಲಿ ಭಯ ಪಟ್ಕೋತಾ ಇದ್ದೆ, ಎಲ್ಲರನ್ನೂ ಕೇಳ್ತಾ ಇದ್ದೆ.
ನಾನು ಅಷ್ಟೇ, ನಾವು ಅಷ್ಟೇ.
ಹಾಂ ಹ್ಞೂ ಹಾಂ
ಮಮ್ಮಿಗೆ ಏನು ಗೊತ್ತಿಲ್ಲ, ಏನು ಮಾಡ್ತೀಯ ಮಮ್ಮಿ ಅಂತ. ಬಟ್ ಈಗ ನೆನ್ಸ್ಕೊಂಡ್ರೆ ಈ ಥರ ಯಾರು ಮಾಡಿಲ್ವಲ್ಲ, ಅಷ್ಟೊಂದು ಮಾಡಿದ್ರು ನನ್ನ ಅಪ್ಪ ಅಮ್ಮ ನನಗೆ ಅಂತ ಅನ್ಸುತ್ತೆ.
ಆ್ಯಕ್ಚುಲಿ ಚೆನ್ನಾಗಿತ್ತು. MP Birla ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಪಾಪು ಹುಟ್ಟಿದ ತಕ್ಷಣ ಸಖತ್ ಖುಷಿ ಆಯಿತು. ಆಮೇಲೆ ಹ್ಞೂ
ವೇಟ್, ನೀನು ಪಾಪು ಹುಟ್ಟಿದಕ್ಕೆ ಹೋಗ್ಬಿಟ್ಟೆ. ಆ್ಯಕ್ಚುಲಿ ನನಗೆ ಈ ಜರ್ನಿ ಸ್ಟಾರ್ಟ್ ಆಗಿದ್ದು ಮದುವೆ ಆಗಿ ಹೋದ್ಮೇಲೆ. ಮತ್ತು ಪ್ರೆಗ್ನೆನ್ಸಿಗೆ ನಾನು ತುಂಬ ದಿನ ಪ್ರೆಗ್ನೆನ್ಸಿಯಿಂದನೇ ಮಮ್ಮಿ ಡ್ಯಾಡಿ ಜೊತೆ ಇರೋದಕ್ಕೆ ಶುರು ಮಾಡಿದೆ. Because ನಾ ಹಸ್ಬೆಂಡ್ ಮನೆಯಲ್ಲಿ ಸ್ಟೇರ್ಸ್ ಇತ್ತು, ಹತ್ತಿಳಿಯೋದು ಬೇಡ, ಸ್ಟಾರ್ಟಿಂಗ್ನಲ್ಲಿ ಕೂಡ ಕಾಂಪ್ಲಿಕೇಶನ್ಸ್ ಆಗುತ್ತೆ, ಏನೋ ಸೇಫಾಗಿರಬೇಕು.
ಹೌದು,
ಆ್ಯಂಡ್ ಲಾಸ್ಟಲ್ಲಿ ಕೂಡ ಲಾಸ್ಟ್ 3 ಮಂತ್ಸ್ ಕೂಡ ಆಲ್ಮೋಸ್ಟ್ ನಾನು ಅಪ್ಪ ಅಮ್ಮ ಮನೆಯಲ್ಲೇ ಕಳೆದ್ಬಿಟ್ಟೆ ಪ್ರೆಗ್ನೆನ್ಸಿ ಕೂಡ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಮತ್ತೆ ನಾನು ಅಪ್ಪ ಅಮ್ಮನ ಜೊತೆ ಇರೋಕ್ಕೆ ಶುರು ಮಾಡಿದ್ದು. ತುಂಬಾ ಒಂಥರ ಏನೋ ಎಮೋಷನ್ಸ್ ಆಗಲಿ, ಅಪ್ಪ ಅಮ್ಮನ ಜೊತೆ ಮತ್ತೆ ಏನೋ ಡೈಲಿ ಮಲ್ಗೋದು, ಎದ್ದೇಳೋದು ಎಲ್ಲನೂ. ಸೊ ಅವಾಗಿಂದ ನೋಡ್ಕೊಳ್ಳೋಕೆ ಶುರು ಮಾಡಿದ್ದು ಇವ್ರು ನನಗೆ. ಎಸ್ಪೆಷಲಿ ಡ್ಯಾಡಿ, ಮಮ್ಮಿ ಆಬ್ವಿಯಸ್ಲಿ ಮನೇಲಿ ಅಡುಗೆ ಮಾಡೋದು, ನನಗೆ ಏನು ಇಷ್ಟ, ಬೆಳಿಗ್ಗೆ ಏನು ಇಷ್ಟ, ಮಧ್ಯಾಹ್ನಕ್ಕೆ ಏನು ಇಷ್ಟ, ನೈಟ್ ಏನು ಬೇಕು.
ಆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಆ್ಯಕ್ಚುಲಿ.
ಆ್ಯಂಡ್ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಎಲ್ಲ ಕಟ್ ಮಾಡಿಟ್ಬಿಟ್ಟು ಹೋಗ್ಬಿಡೋರು. ಫ್ರೂಟ್ಸಿಂದ ಹಿಡಿದು ವೆಜಿಟೇಬಲ್ಸ್ ಆಗಲಿ, ಅಡುಗೆ ಆಗಲಿ ಎಲ್ಲನೂ ತುಂಬ. ಆ್ಯಂಡ್ ಡ್ಯಾಡಿ ಏನೋ ಫ್ರೂಟ್ಸ್ ತಿನ್ನು ಅಂತ ನಂಗೆ ನೆನ್ಸೋದು, ವರ್ಕ್ ಮಾಡ್ತಿರ್ತಿದ್ದೆ, ತಂದು ಕೊಡೋದು. ಡ್ಯಾಡಿ ಆ ಥರ ಎಲ್ಲ ಮಾಡಿದವರೇ ಎಲ್ಲ, ಯಾರಿಗೆ ಆಗಲಿ ಒಂದು ಕಾಫಿ.
ಹೌದು, ನಿಜ. ಯಾರಿಗೂ ಆ್ಯಕ್ಚುಲಿ ನನಗೂ ಅಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲ. ಹಾಂ,
ಸೊ ಡ್ಯಾಡಿ ನನಗೆ ಆ ಥರ ತಂದ್ಕೊಡೋದೆಲ್ಲ ನೋಡುವಾಗ ನಮಗೆ ಹೆಂಗೆ ಹೆಂಗೆ ಅಂದರೆ ಅದು ತುಂಬಾ ಏನೋ ಹೆಂಗೆ ಡಿಸ್ಕ್ರೈಬ್ ಮಾಡೋದು ಅಂತಲೇ ಗೊತ್ತಿಲ್ಲ. ಅಷ್ಟು ಸ್ವೀಟೆಸ್ಟ್ ಮೆಮರೀಸ್ ಏನೋ ಕೊಟ್ಟಿದ್ದಾರೆ ನನಗೆ ಮಮ್ಮಿ ಡ್ಯಾಡಿ.
ಅಲ್ಲಿಂದ ಶುರು ಆಗಿದ್ದ ಜರ್ನಿ ನಂದು ಆ್ಯಕ್ಚುಲಿ. ಅವಾಗಿಂದನೂ ನೋಡ್ಕೋತಾ ಇದ್ದಾರೆ ನನ್ನ, not just ಬಾಣಂತನ, ಫ್ರಮ್ my pregnancy.
ಹೌದು,
And ಅಷ್ಟು ಪ್ಯಾಂಪರಿಂಗ್ ಶುರು ಆಗೋಯ್ತು ನನಗೆ ಅವಾಗಿಂದನೇ.
ನಮಗೇನು ಅನಿಸೇ ಇಲ್ಲ ಪ್ರಿಯಾ, ನಮ್ಮ ಖುಷಿ.
ಎಷ್ಟು ಚೆನ್ನಾಗಿ ನನಗೆ ಪಾಪು ಹುಟ್ಟಿದ ತಕ್ಷಣ ಅದೇ ಅನಿಸಿದ್ದು, ಅಯ್ಯೋ ಇನ್ನೂ ಒಂದು ಸ್ವಲ್ಪ ದಿನ ಪ್ರೆಗ್ನೆಂಟ್ ಇರಬೇಕಿತ್ತು ಅಂತ. Because ಅದಾದಮೇಲೆ ಪಾಪು ಹುಟ್ಟಾದ್ಮೇಲೆ ಇನಿಷಿಯಲ್ ಫ್ಯೂ ಡೇಸ್
ಅಯ್ಯೋ 3 ಅದೇನೋ ಹೇಳ್ತಾರೆ, ಎಲ್ಲರೂ ಹೇಳ್ತಾಯಿದ್ರು 3 ಮಂತ್ಸ್ ಮಲಗಲ್ಲ. ಏ ನಮ್ಮ ಪಾಪುಗೆ ಹಂಗೇನು ಆಗಲ್ಲ ಅಂದರೆ 3 ಮಂತ್ಸ್ ಮಲ್ಕೋತಾನೆ ಇರಲಿಲ್ಲ. ನಾನೊಂದು ಹಾಫ್ ಅರ್ಧ 2 ಗಂಟೆವರೆಗೂ ನೋಡ್ಕೊಳ್ಳೋದು, ಇವಳು 2ರಿಂದ ಬೆಳಗ್ಗೆವರೆಗೂ. ನಾನು ಬೇಕಾದ್ರೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗಬೇಕು.
ಪಾಪ ಯಾರಿಗೂ ನಿದ್ದೆ ಕೆಟ್ಟ ಅಭ್ಯಾಸ ಇಲ್ಲ ನಮ್ಮ ಮನೆಯಲ್ಲಿ. ನಾನು ನನ್ನ ತಂಗಿ ಮಾತ್ರ ಮೂವೀಸ್ ನೋಡೋದು, ಸೊ ಅದರಿಂದ ನಮಗೆ ಅಭ್ಯಾಸ ಇದೆ.
ಹಾಂ, ನನಗಂತೂ ಒಂಚೂರು ಇಲ್ಲ. ಹಾಂ,
ಸೊ ಮಮ್ಮಿಗೆ ಡ್ಯಾಡಿಗೆ ಆಗಲ್ಲ. ಡ್ಯಾಡಿ ಆಬ್ವಿಯಸ್ಲಿ ಅವ್ರು ಎದ್ದಿದ್ರು ಏನೂ ಪ್ರಯೋಜನ ಇರ್ತಾರಲ್ಲ. ಸೊ ಅವ್ರು ಎದ್ದಿರ ನಾವು ಅವ್ರಿಗೆ ಡಿಸ್ಟರ್ಬ್ ಮಾಡ್ತಾಯಿರಲಿಲ್ಲ, ಏನೂ ಹೇಳ್ತಿರಲಿಲ್ಲ. ಬಂದು ಬಂದು ಹೋಗೋರು, ಹೋಗಿ ಡ್ಯಾಡಿ ನೀನು ಯಾಕೆ ಬರ್ತೀಯಾ ಅಂತ ಕಳಿಸ್ಬಿಡ್ತಾ ಇದ್ವಿ. ಮಮ್ಮಿಗೆ ಕಷ್ಟ ಪಡ್ಕೊಂಡು ಪಾಪ 2 ಗಂಟೆವರೆಗೂ ಇರೋರು, ಅದ್ರ ಮೇಲೆ ತುಂಬ ಕಷ್ಟ ಆಗ್ತಾಯಿತ್ತು. ಅವ್ರಿಗೆ ಎದ್ದು ಆಫೀಸ್ ಬೇರೆ ಹೋಗಬೇಕಿತ್ತು.
ಕಷ್ಟ ಆಗ್ತಿತ್ತು. ಹೌದು. ಹಾಂ, ಆ್ಯಕ್ಚುಲಿ ಇಲ್ಲ, MP ಬಿರ್ಲಾದಲ್ಲಿ 1.5 ಮಂತ್ ರಜಾ ಕೊಟ್ಟರು.
ಸೊ
3 ಮಂತ್ಸ್ ಅಂತ ಹೇಳ್ಬಿಟ್ಟು 1 ಮಂತ್ ರಜಾ ಕೊಟ್ಟರು.
1 ಮಂತ್ ಕೊಟ್ಟರು. ಹೌದು ಹೌದು, ಫಸ್ಟ್ ಮಂತ್ ರಜಾ ಕೊಟ್ಟರು.
ಫಸ್ಟು 3 ಮಂತ್ಸ್ ಅಂತ ಹೇಳಿದ್ರು. ಆ್ಯಕ್ಚುಲಿ ಅದೇನಾಯಿತು ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಅಲ್ಲಿ 16 ವರ್ಷ ನನ್ನ ಸರ್ವೀಸು, ನನಗೆ ಒಂದು ಮಗುಗೆ 3 ಮಂತ್ಸ್ ರಜಾ ಕೊಟ್ಟಿಲ್ಲ MP Birla. ನಿಜ, ಅದೊಂದು ಸ್ಯಾಡ್ ನ್ಯೂಸ್ ನನಗೆ. ಆದರೆ ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿದ್ವಿ, ಇಷ್ಟು ವರ್ಷ ಸರ್ವೀಸ್ ಆಗಿದೆ, ಒಳ್ಳೆ ಸರ್ವೀಸ್ ಮಾಡಿದ್ದೀನಿ, 3 ಮಂತ್ಸ್ ರಜಾ ಕೊಡ್ತಾರೆ ಅಂದರೆ.
ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ because ಮಮ್ಮಿಗೆ
ನಿಜ, ಅದೊಂದು 3 ಮಂತ್ಸ್ ನನಗೆ ರಜಾ ಕೊಡಲಿಲ್ಲ MP Birla. ನಿಜ, ನಾನು MP ಬಿರ್ಲಾದಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಸೇರಿಕೊಂಡಿದ್ದು MP ಬಿರ್ಲಾನೇ, ಬಿಟ್ಟಿದ್ದು ಒಂದೇ ಆಫೀಸ್ ಕೆಲಸ ಮಾಡಿದ್ದು. ನನಗಾದ್ರೆ ಇವಾಗ ಅನಿಸುತ್ತೆ, ನನ್ನ ಮಗಳು ಬಿಟ್ಬಿಡು ಅಂದಿದ್ದು ಎಷ್ಟು ಒಳ್ಳೇದಾಯಿತು ಅಂತ. ನನ್ನದೇ ಓನ್ ಕಂಪ್ನಿ ಸ್ಟಾರ್ಟ್ ಮಾಡಿ ತುಂಬ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗೂ ಇದ್ದೀನಿ ಸದ್ಯ. ನಾನು ಬಿಟ್ಟಿದ್ದು ತೀರ್ಮಾನ ಒಳ್ಳೇದಾಯಿತು, ಅಲ್ಲಿಂದ ಕಳಿಸಿದ್ದು ಒಳ್ಳೇದಾಯಿತು ಅನಿಸುತ್ತೆ.
ನನಗೆ ಭಯ ಇತ್ತು because ನಾನು ಮಮ್ಮಿಗೆ ಡೈರೆಕ್ಟಾಗಿ ಹೇಳೋಕ್ಕಾಗ್ತಿರಲಿಲ್ಲ.
ಹ್ಞೂ
ಅವ್ರಿಗೆ ಮನೇಲಿ ಕೂತ್ಕೊಳ್ಳೋದಕ್ಕೆ ಇಷ್ಟನೇ ಇಲ್ಲ. ಸೊ ನನಗೆ ಗೊತ್ತಿತ್ತು ಮಮ್ಮಿ ಕೆಲಸ ಎಲ್ಲ ಬಿಡೋ ಅಷ್ಟೆಲ್ಲ ಇಲ್ಲವೇ ಇಲ್ಲ.
ಹ್ಞೂ ನನಗೆ ಆಗಲ್ಲ. ಹ್ಞೂ
ಮಮ್ಮಿ ಕೆಲಸ ತುಂಬಾ ಅವ್ರಿಗೆ ಏನು ಕೆಲ್ಸಕ್ಕೆ ಹೋಗಬೇಕು, ಎಂಗೇಜ್ ಆಗಿರಬೇಕು, ನಮ್ಮನ್ನು ಅವ್ರು ನೋಡ್ಕೋಬೇಕು ಇನ್ನೂ ಅನ್ನೋ ಥರನೇ ಅವ್ರಿಗೆ. ಅಯ್ಯೋ ನಂಗೆ ವಯಸ್ಸಾಯಿತು, ಮಕ್ಕಳೇ ನಮ್ಮನ್ನು ನೋಡ್ಕೊಳ್ಳಿ ಅಂತ ಮಮ್ಮಿ ಡ್ಯಾಡಿಗೆ ಯಾವತ್ತೂ ಇಲ್ಲ. ಈಗಲೂ ಅವರೇ ನಮ್ಮನ್ನು ನೋಡ್ಕೊತಾ ಇದ್ದಾರೆ. ಆಬ್ವಿಯಸ್ಲಿ ಮಕ್ಕಳಾಗಿ ನಾವೇನು ಮಾಡ್ಬೇಕು, we do that. But ಈಗಲೂ ಅವರಿಂದ ನಮಗಿಂತ ಜಾಸ್ತಿನೇ ಅವ್ರು ನಮ್ಮನ್ನು ನೋಡ್ಕೋತಾ ಇದ್ದಾರೆ. ಈಗಲೂ ಚಿಕ್ಕ ವಯಸ್ಸಿಂದ ಹೆಂಗೆ ನೋಡ್ಕೊಂಬಂದಿದ್ದಾರೆ ಹಾಗೇನೆ. ಸೊ ಮಮ್ಮಿಗೆ ಇಲ್ಲ ನಾನು ಕೆಲಸ ಬಿಡಲ್ಲ, ನಾನು ಕೆಲ್ಸಕ್ಕೆ ಹೋಗಲೇಬೇಕು, ಅದು ಮಾಡ್ಬೇಕು, ಇದು ಕೊಡಿಸ್ಬೇಕು, ನಿಮ್ಗೆ ಅದು ಮಾಡಬೇಕು, ನಿಮ್ಮ ಫ್ಯೂಚರಲ್ಲಿ ಇದು ಸೆಟಲ್ ಮಾಡ್ಬೇಕು, ಹಂಗೆ ಆ ಥರ.
ಹಾಂ, ನನಗೆ ನಿಜ ಏನು ಗೊತ್ತಾ, ನನಗೆ ಇನ್ನೊಂದು ಮಕ್ಕಳ ಹತ್ರ ಏನು ಇಸ್ಕೋಬಾರ್ದು, ಸ್ವಲ್ಪ ಶಕ್ತಿ ಇರೋವರೆಗೂ ನಾವೇ ಮಾಡಬೇಕು ಮಕ್ಕಳಿಗೆ ಅನ್ನೋ ಥರ ನನಗೆ.
ಪಾಪು ಹುಟ್ಟಿದ ಫಸ್ಟ್ ವೀಕ್ ಅಂತೂ ನಾನು ಫುಲ್ ಅಳು ಅಳು ಅಳು, ಎಲ್ಲರೂ ಬಾಣ್ತಿ ಅಳಬಾರ್ದು ಅಳಬಾರ್ದು ಅಂತ. ನನಗೆ ಬಾಡಿ ತುಂಬಾ ವೀಕ್ ಆಗಿರುತ್ತೆ. ಓಕೆ, ನಾನು ಎಕ್ಸ್ಪೆಕ್ಟೇ ಮಾಡಲಿಲ್ಲ because pregnancy was very smooth for me, ತುಂಬಾ ಸಖತ್ತಾಗಿತ್ತು. ಸೊ ಫಸ್ಟ್ ವೀಕ್ ನನಗೆ ಕೂತ್ಕೊಳಕ್ಕಾಗಲ್ಲ. ಆ್ಯಂಡ್ ಬರೋರು ಎಲ್ಲರೂ ತುಂಬಾ ಅದು ನಿಮಗೆ ಒಂಥರ ಅನಿಸುತ್ತೆ, nobody will ask for you. ಯಾರು ನಿಮ್ಗೆ ನೀವು ಹೇಗೆ ಅಮ್ಮ ಹೇಗಿದ್ದಾರೆ ಅಂತ ಯಾರು ಕೇಳಲ್ಲ ಬಂದು. ಆ್ಯಂಡ್ ಅವ್ರು ನನಗೆ ನೈಟ್ ಪೂರ್ತಿ ನಿದ್ದೆ ಇರ್ತಾರಲ್ಲ, ಮಗು ಮಲಗಿರ್ತಾ ಇರಲ್ಲ. ಡೇ ಟೈಮ್ ಮಗು ಮಲಗಿರ್ತಿತ್ತು, ಎಷ್ಟು ಒಳ್ಳೆ ಮಗು ಮಲ್ಕೊಂಡಿದೆ ಅಂತ. We corn ಸೇ ಅಯ್ಯೋ ಇಲ್ಲ ಮಗು ನೈಟೆಲ್ಲ ಮಲ್ಗಲ್ಲ ಅಂತ. ಹೌದು ಹೌದು ಒಳ್ಳೆ ಮಗು.
ಹೌದು, ಆ್ಯಕ್ಚುಲಿ ನನಗೆ ಮಗು ಎತ್ಕೊಳ್ಳೋಕ್ಕೂ ಭಯ ಆಗೋದು.
ಆಬ್ವಿಯಸ್ಲಿ
ವರ್ಷ ಒಂದು ವೀಕು.
ಹೇಗೆ ಬಂತು ಅಂತಲೇ ಗೊತ್ತಿಲ್ಲ. ನನ್ನ ತಂಗಿ ಅವಳ ಮೇಲೆ ನಮ್ಗೆ ಧೈರ್ಯ ಇದ್ದಿದ್ದು, because ಅವಳಿಗೆ ತುಂಬಾ ನಾಲೆಜ್ ಇತ್ತು ಅವ್ರ ಮನೆಯಲ್ಲಿ, ಅವ್ರ ನಾದಿನಿ ಮಗು ಇದ್ದಿದ್ದರಿಂದ.
ಹೌದು, ಅವ್ರ ನಾದಿನಿ ಮಗು.
ಸೊ ನನ್ನ ತಂಗಿ ಮೇಲೆ ತುಂಬ ಕಂಪ್ಲೀಟ್ಲಿ ಡಿಪೆಂಡ್ ಆಗಿಬಿಟ್ಟಿದ್ವಿ ನಾವು. ಅವಳು ಕೂಡ ವರ್ಕೆಲ್ಲ ಬಿಟ್ಟು ಅಥವಾ ವರ್ಕ್ ಹೋಗಿ ಬಂದು ಮನೇಲೇ ಇರೋದು. 2 weeks she was straight here. ಹಾಸ್ಪಿಟಲ್ನಲ್ಲೂ ಅಷ್ಟೇ ನೈಟ್ ಪೂರ್ತಿ ಎದ್ದಿದ್ದು.
ಹ್ಞೂ,
ನಾನು ಹಾಸ್ಪಿಟ್ಲಲ್ಲಿ ಮಲ್ಕೊಂಡ್ಬಿಟ್ಟಿರ್ತಾಯಿದ್ದೆ Because nurse ಇದ್ದರು ಆ್ಯಂಡ್ ನನ್ನ ತಂಗಿ ಮಮ್ಮಿ ಇದ್ದರು.
ಹೌದು.
ನಾನು ಹಾಸ್ಪಿಟ್ಲಲ್ಲಿ 2 ಡೇಸ್ ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಆರಾಮಾಗಿದ್ದೆ, ನನಗೆ ಏನೂ ಅನ್ನಿಸ್ಲಿಲ್ಲ. ಮನೆಗೆ ಬಂದಮೇಲೆ 2 2 ಅವರ್ಸ್ಗೆ ಅಲಾರ್ಮ್ ಇಟ್ಕೊಳ್ಳೋದು, ಇಟ್ಕೊಂಡಿಲ್ಲ ಅಂದರೆ ಪಾಪನೇ ಎದ್ಬಿಡುತ್ತೆ, ಅಳ್ತಾ ಇರುತ್ತೆ.
ಮನೆಗೆ ಬಂದು. ಹ್ಞೂ,
ನೈಟ್ ಅಥವಾ ಮಲಗೋದೇ ಇಲ್ಲ, ಏನಕ್ಕೆ ಅಳುತ್ತೆ ಏನು ಬಾ, ತುಂಬಾ ಭಯ ಇತ್ತು.
ಹೌದು.
ಅಕಸ್ಮಾತ್ ಪಾಪು ಎದ್ದು ಅಳ್ತಾರೆ ನನಗೆ ಗೊತ್ತಾಗಲಿಲ್ಲ ಅಂದರೆ ಅಂತ ಮಲಗ್ದೇನೆ ಇರೋದು. ಈಗ 2 ಅವರ್ಸ್ಗೆ ಎದ್ದೇಳೋಕ್ಕಾಗಲ್ಲ, ಅದ್ರ ಬದಲು ಎದ್ದೇ ಎದ್ಬಿಡೋಣ, ಹಾಗೆಲ್ಲ ಆಗ್ತಾಯಿತ್ತು. ಸೊ ನನ್ನ ತಂಗಿ ತುಂಬಾ ಸಪೋರ್ಟ್ ಮಾಡಿದ್ಲು ಫಸ್ಟ್ 2 ವೀಕ್ಸ್. ಅದಾದಮೇಲೆ ಮಮ್ಮಿ, ಆಮೇಲೆ ಹೇಗೋ ಆಗ್ತಾ ಬಂತು. ಸೆಕೆಂಡ್ ಮಂತ್ ಮಮ್ಮಿ ಕೆಲ್ಸಕ್ಕೆ ಹೋಗೋಕ್ಕೆ ಶುರು ಮಾಡಿ ಒಂದು 2 ವೀಕ್ಸ್ಗೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಆಯಿತು.
ಹ್ಞೂ,
ಹಿಂಗೆ ಮಲಗ್ಸಿದ್ರೆ ಅಳೋದು, ಸೊ ಎತ್ಕೊಂಡೇ ಇರಬೇಕಿತ್ತು.
ಹಾಂ,
ಡ್ಯಾಡಿಗೆ ಕೆಲಸ ತುಂಬಾ ದೂರ, ಮೈಸೂರು ರೋಡೋ ಎಲ್ಲೋ ಕೆಲಸ ಸಿಕ್ಬಿಟ್ಟಿದೆ.
ಮೈಸೂರು, ಹೌದು.
ಸೊ ಮಧ್ಯಾಹ್ನ ಹೊತ್ತೆಲ್ಲ ನಾನು ಒಬ್ಬಳೇ ಮ್ಯಾನೇಜ್ ಮಾಡಬೇಕಿತ್ತು.
ದಿನ ದಿನ ಎಲ್ಲ ಇರ್ತಾರೆ.
ಕಂಟಿನ್ಯೂಸ್ 2 ಅವರ್ಸ್ ಎಲ್ಲ ಇಟ್ಕೊಳಕ್ಕೆ ಆಗ್ತಾಯಿರಲಿಲ್ಲ, ಕೈ ಹಿಂಗೆ ನೋವು ಬಂದುಬಿಡ್ತಾಯಿತ್ತು. ರಾಹುಲ್ ವಾಸ್ ಆಲ್ಸೋ ಬ್ಯುಸಿ. ಅದೇ ಟೈಮ್ಗೆ ನಮ್ಮ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ತುಂಬಾ ಹೆಲ್ಪ್ಲೆಸ್ ಫೀಲ್ ಆಗ್ತಾಯಿತ್ತು. ನನಗೆ ಅಳು ಬಂದ್ಬಿಡೋದು. ಇವ್ರು ಫೋನ್ ಮಾಡಿ ಏನು ಮಾಡ್ತಾ ಇದೆಯಾ ಅಂದರೆ ನನಗೆ ಅಳು ಬಂದ್ಬಿಡೋದು.
ನನಗೆ ಅದರಿಂದ ತಡ್ಕೊಳಕ್ಕಾಗಲಿಲ್ಲ.
ಸೊ ಮಮ್ಮಿ ಒನ್ ಫೈನ್ ಡೇ ಮನೆಗೆ ಬಂದ ತಕ್ಷಣ ಕೆಲಸ ಬಿಟ್ಬಿಡ್ತೀನಿ ಅಂದರು. ಎಸ್ ಪ್ಲೀಸ್ ಮಮ್ಮಿ, ನಿನಗೆ ನಾನೇ ಕೊಡ್ತೀನಿ ನಿನಗೆ.
20,000 ಕೊಡ್ತೀನಿ ಅಂದ್ಲು, ಒಂದು ತಿಂಗಳು ಕೊಟ್ಟಿಲ್ಲ.
ಫುಲ್ ಅಳ್ಕೊಂಡು ಪ್ಲೀಸ್ ಮಮ್ಮಿ ಕೆಲಸ ಬಿಟ್ಬಿಡು ಅಂತ. ನನಗೆ ಹೇಳೋದು ಹೆಂಗೆ ಅಂತ ಒಂದು ಕಡೆ, ಅವ್ರಿಗೂ ಇಂಡಿಪೆಂಡೆಂಟಾಗಿರ್ಬೇಕಂತ ಇರುತ್ತಲ್ವ. ಬಟ್ ಅವತ್ತಿನ ದಿನ ನಂಗೆ ಸಿಕ್ಕಾಪಟ್ಟೆ ಹೆಲ್ಪ್ಲೆಸ್ ಫೀಲ್ ಆಯಿತು. ನನಗೆ ಈ ಟೈಮಲ್ಲಿ ನಂಗೆ ಮಮ್ಮಿನೇ ಬೇಕು ಅಂತ. ಸೊ ಆ ಫೈನ್ ಡೇ ಎಸ್ ಮಮ್ಮಿನೂ ಅಷ್ಟೇ, ಅವತ್ತು ನಾನೇ ಇಮೇಲ್ ಎಲ್ಲ ಡ್ರಾಫ್ಟ್ ಮಾಡಿ it's okay whatever it is ನೋಡ್ಕೊಳ್ಳೋಣ ಏನಂತೆ, ಮಮ್ಮಿ ಕೈ ಬಿಡೋದು ಬೇಡ, ಕೆಲಸ ಬಿಡಿಸ್ತಾ ಇದ್ದೀನಿ ನಾನೇ ಅಂತ ಹೇಳಿ.
ಹೌದು.
ಆ್ಯಂಡ್ ಮಮ್ಮಿ ಕೂಡ ನಂಗೆ ಇದು ಕನಸ ನನ್ಸ ಅವತ್ತಿನ ದಿನ ಫುಲ್ ಖುಷಿ ನನಗೆ. ಮುಂದಕ್ಕೆ ಹೆಂಗಪ್ಪ ಅಂತ ಒಂದು ಕಡೆ ಭಯ ಇತ್ತು. But mummy she never gave up. ಮನೇಲಿ ಕೂತ್ಕೊಂಡೇನೆ she started her own business. ಅದೆಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ ಇವಾಗ.
ಹ್ಞೂ.
ಆ್ಯಂಡ್ ಬಾಣಂತನ ಹೆಂಗಿತ್ತು ಅಂದರೆ, ನನಗೆ ಫಸ್ಟ್ ಆಲ್ಮೋಸ್ಟ್ 7 ಮಂತ್ಸ್ವರೆಗೂ ನಾನು ಏನೂ ತಿಂದಿಲ್ಲ.
ಇಲ್ಲ, ಏನಾಯಿತು ಗೊತ್ತಾ, ನಾನು ಕೆಲಸ ಬಿಟ್ಟ ತಕ್ಷಣ ಅವಳು ನೈಟ್ ಫುಲ್ಲು ನಿದ್ದೆ ಮಾಡೋಳು.
ಹಾಂ ಕರೆಕ್ಟ್, ಅದೊಂದು ಬೇರೆ. ಮಮ್ಮಿ ಕೆಲಸ ಬಿಟ್ಟರು 3 ಮಂತ್ಸ್ ಕಂಪ್ಲೀಟ್ ಆಯಿತು ಅನ್ಸುತ್ತೆ, ಇನ್ನೊಂದು 2 ವೀಕ್ಸ್ ಏನೋ ಅಷ್ಟೇ.
ಹ್ಞೂ, ಹೌದೌದು.
ಅಷ್ಟೊತ್ತಿಗೆ ಸ್ವಲ್ಪ ರೊಟೀನ್ ಫಿಕ್ಸ್ ಆಗೋಯ್ತು ಅವಳದು. ಮಾರ್ನಿಂಗ್ ಎದ್ದೇಳೋದು, ಸ್ನಾನ ಮಾಡಿಸಿದ್ರೆ ಮಲ್ಕೊಂಬಿಡೋದು, ನೆಕ್ಸ್ಟ್ ಮಧ್ಯಾಹ್ನ ಒಂದು ಅಂದರೆ 2-3 ಅವರ್ಸ್ ಫೀಡ್, ಮಲ್ಕೋ, ಸ್ನಾನ ಮಾಡಿಸು, ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ವಿ, ಮತ್ತು ಮಲ್ಕೋ, ಇಷ್ಟೇ. ಫುಲ್ ಸ್ಮೂತ್ ಆಗೋಯ್ತು.
ಹ್ಞೂ, ನೈಟ್ ಫುಲ್ಲು ನಿದ್ದೆ
ನೈಟ್ ಫುಲ್ ನಿದ್ದೆ, ನಾವೇ ಎತ್ಕೊಂಡು ಫೀಡ್ ಮಾಡೋ ಥರ ಆ ಥರ.
ಮಾಡಬೇಕು.
ಸೊ ಅವಾಗಂತೂ ಮಮ್ಮಿಗೆ ಅಯ್ಯೋ ಏನೇ ಹೆಂಗೆ ಅಂತ.
ಅದಕ್ಕೆ ದಪ್ಪ ಆಗ್ಬಿಟ್ಟೆ ನಾನು, ತಿನ್ಕೊಂಡು ಉಣ್ಕೊಂಡು ಮಲ್ಕೊಂಡು.
ಸೊ ಹಂಗಾಗೋಯ್ತು.
ಇಲ್ಲ, ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಯಾಕಂದರೆ ಕೆಲಸ ಇಲ್ಲ, ಟೈಮ್ ಟೈಮ್ಗೆ ಬೆಳ್ಳುಳ್ಳಿ ಬಜ್ಜಿ ಮಾಡಿಕೊಡು, ಇಲ್ಲಾಂದರೆ ಮೆಣಸಿನ ಸಾರು ಮಾಡಿಕೊಡು, ಇಲ್ಲಾಂದರೆ ಕಾಲು ಸೂಪು, ಇಲ್ಲ ನಾಟಿ ಕೋಳಿ ದಿನ ಬಿಡ್ತೀನ, ಈ ಥರ ಎಲ್ಲ ಮಾಡ್ಕೊ.
ನನಗೆ ಫುಲ್ ಹಾಂ ಹ್ಞೂ ಹ್ಞೂ ಆ್ಯಂಡ್
ಆಮೇಲೆ ನನಗೆ ಗೊತ್ತಾಗಲಿಲ್ಲ ಅಂದರೆ ಕಲಾ ಅವ್ರ ಅಮ್ಮನ ಫೋನ್ ಮಾಡಿ ಕೇಳೋದು ಏನೇನು ಮಾಡಿಕೊಡ್ಬೇಕು ಅಂತ.
ಹಾಂ, ಮಮ್ಮಿ ಫ್ರೆಂಡ್ ಅವ್ರ ಅಮ್ಮಂಗೆ.
ಈ ಥರ ಎಲ್ಲ ಚೆನ್ನಾಗಿತ್ತು ಬಾಣ್ತನ. ಹಾಂ ಹ್ಞೂ, ಚೆನ್ನಾಗಿ ನಡೀತು. ಆಮೇಲೆ ಏನು ಅನಿಸ್ಲಿಲ್ಲ.
ಎಸ್.
ಅವಳು ನೋಡಿದ್ರೆ ಇವಾಗ ಇಷ್ಟುದ್ದ ಆಗ್ಬಿಟ್ಟು ನನ್ನನ್ನೇ ಎದುರಿಸ್ತಾಳೆ.
ಆ್ಯಂಡ್ ನನಗೆ ಬೇರೆ ರೈಸ್ ಜಾಸ್ತಿ ತಿನ್ನೋಕ್ಕಾಗಲ್ಲ.
ಹ್ಞೂ,
ಹಾಗಿದ್ರು they agreed ನನಗೆ ದೋಸೆ ಮಾಡ್ಕೊಡೋಕ್ಕೆ. ದೋಸೆ ತಿನ್ನಬಾರ್ದು ಅಂತ ಮಮ್ಮಿ, ಚಪಾತಿ ಎಲ್ಲ ತಿನ್ನಬಾರ್ದು ಅಂತ.
ಚಪಾತಿ. ಹ್ಞೂ
ನನ್ನ ಲಾಜಿಕ್ ಬ್ರೆಡ್ ತಿನ್ಬೋದಂತೆ, ನಂಗೆ ಬ್ರೆಡ್ ತಿನ್ನೋಕೆ ಇಷ್ಟ ಇಲ್ಲ.
ಹ್ಞೂ
ಯಾಕೆ ದೋಸೆ ತಿನ್ನಬಾರ್ದು, ಚಪಾತಿ ತಿನ್ನಬಾರ್ದು, ಮೈದಾನೇ ತಿನ್ಬೋದು ಬ್ರೆಡ್ ಅಂದಮೇಲೆ. ನೋ, ನಂಗೆ ಚಪಾತಿ ನೈಟ್ ಹೊತ್ತು ಬೇಕೇ ಬೇಕು.
ಹ್ಞೂ, ನೈಟು ಅವಳು ಅನ್ನ ತಿಂತಿರ್ಲಿಲ್ಲ. ಹ್ಞೂ ಹ್ಞೂ ಹ್ಞೂ
ರೊಟ್ಟಿಗಳು, ಚಪಾತಿ, ದೋಸೆ ಅದೆಲ್ಲ ಓಕೆ ಅಂದರು. ಬಟ್ ಹೊರಗಿಂದ ಏನೂ ತಿಂತಿರಲಿಲ್ಲ, ಕಾಲು ಸೂಪ್ ಮಾತ್ರ ಕುಡಿತಾ ಇದ್ದೆ.
ಹ್ಞೂ, ಹೊರಗಿಂದ, ಹೌದು ಹೌದು.
ವೀಕ್ಲಿ ಥ್ರೈಸ್ ಕುಡಿತಾ ಇದ್ದೆ, ಆಮೇಲೆ ಟ್ವೈಸ್, ಆಮೇಲೆ ಒನ್ಸ್. ಇವಾಗ ಕುಡಿತಾನೆ ಇಲ್ಲ, ಎಷ್ಟೋ ತಿಂಗಳಾಗೋಯ್ತು ಅನ್ಕೋತೀನಿ, ಹೊರ್ತೋಗುತ್ತೆ.
ಹ್ಞೂ ಹ್ಞೂ, ಇಲ್ಲ ಕುಡಿಬೇಕು ಆ್ಯಕ್ಚುಲಿ ಇವಾಗಲೂ. ಹ್ಞೂ,
ಈಗಂತೂ ನೋ ಸ್ವಿಗ್ಗಿ, ನೋ ಝೊಮ್ಯಾಟೊ ಹಂಗಾಗಿ ಹೋಗಿದ್ದೀವಿ.
ಏನೂ ಆರ್ಡ್ರ್ ಮಾಡಲ್ಲ ಇವಾಗ. ಹ್ಞೂ,
ಆವಾಗ ಸೊ ಆಲ್ಮೋಸ್ಟ್ 7 ಮಂತ್ಸ್ವರೆಗೂ ನಾವು ಹೊರಗಿಂದ ಏನೂ ತಿಂದಿಲ್ಲ.
ಇಲ್ಲ, ನಮ್ಮ ಹಸ್ಬೆಂಡ್ಗೆ ಏನಾಯಿತು ಅಂದರೆ, ನನ್ನ ಕೆಲಸ ಬಿಟ್ಟ ತಕ್ಷಣ ನಮ್ಮ ಹಸ್ಬೆಂಡ್ಗೆ ಚೆನ್ನಾಗಿ ನಡೆಯೋಕ್ಕೆ ಸ್ಟಾರ್ಟ್ ಆಗೋಯಿತು. ಅವರಂತೂ ಮನೆಯಲ್ಲೇ ಇರ್ತಿರ್ಲಿಲ್ಲ, ತುಂಬ ಚೆನ್ನಾಗೇ ನೋಡಿಕೊಂಡ್ರು.
ಮನೇಲೇ ಇರ್ತಿರ್ಲಿಲ್ಲ ಡ್ಯಾಡಿ.
ಏನು ಬೇಕು, ನಾನು ಆಚೆ ಹೋದೋಳೆಲ್ಲ ಒಂದಿನ ಏನು ತಂದಿಲ್ಲ.
ಆ್ಯಂಡ್ ಹೇಗೆ ಅಂದರೆ ಬೆಳಗ್ಗೆ ನಾನು ಇನ್ನೂ ಎದ್ದೇ ಇರಲ್ಲ, ನನಗೆ ಮಮ್ಮಿ ಹಾಲು ಮಾಡ್ತಾರೆ, ಡ್ಯಾಡಿ ತಂದು ಹಾಲು ಕೊಡ್ತಾರೆ.
ಹ್ಞೂ ಹ್ಞೂ,
because ನಾನು ಎದ್ದಿದ್ರು ಪಾಪನ ಬಿಟ್ಟು ಬರೋಕ್ಕಾಗಲ್ಲ ರೂಮಿಂದ ಹೊರಗೆ, ಅವಳು ಎದ್ರೆ ಬಿದ್ದರೆ ಗೊತ್ತಾಗಲ್ಲ ಅಂತ.
ಹೌದು, ಇವಾಗಲೂ ಅದೇ ರೊಟೀನೇ.
ಸೊ ಈಗವರೆಗೂ ಅಷ್ಟೇ ಹಾಗೇನೆ. ಆ್ಯಂಡ್ ಅಲ್ಲೂ ಅಷ್ಟೇ ರಾಹುಲ್ ಹಾಗೆ ಮಾಡ್ತಾರೆ ಸೇಮ್. ನಂಗೆ ಬೆಳಗ್ಗೆನೆ ಮಾರ್ನಿಂಗ್ ಹಾರ್ಲಿಕ್ಸ್ ತಂದು ಕೊಟ್ಬಿಡ್ತಾರೆ. Because ನಾನು ಅರ್ಲಿ ಮಾರ್ನಿಂಗ್ ಎದ್ದೇಳ್ತೀನಿ ವರ್ಕ್ಗೆ, ಅಥವಾ ಪಾಪುಗಾಗಲಿ ಮುಂಚೆ ಎದ್ದೇ ಎದ್ದಿರ್ತೀನಿ. ಬ್ರೇಕ್ಫಾಸ್ಟ್ ಮಾಡೋಷ್ಟ್ರಿಗೆ ತುಂಬಾ ಅವರ್ಸ್ ಗ್ಯಾಪ್ ಆಗೋಗುತ್ತೆ. ಸೊ ಒಂದು ಹಾಲು ಕುಡ್ದಿದ್ರೆ ಅಟ್ಲೀಸ್ಟ್ ಓಕೆ ಅನ್ನೋ ಥರ I can survive. And daddy monthly monthly birthdays ಮಾಡೋದಾಗಲಿ, ನಮಗೆಲ್ಲ ಬೈಯೋರು, ಏ ಅವೆಲ್ಲ ಖರ್ಚು ಮಾಡಬಾರ್ದು, ಏನು ಬರ್ಡೇ ವರ್ಷಕ್ಕೊಂದ್ಸರ್ತಿನೂ ಏನು ಬೇಕಾಗಿಲ್ಲ ಅಂತ.
ಹ್ಞೂ, ಹೌದು,
ಪಾಪು ಹೀಗೆಲ್ಲ ಮಾಡ್ಬೇಕು ಡ್ಯಾಡಿ ಮಂತ್ಲಿ ಮಂತ್ಲಿ. ಹೌದಾ, ನಾನು ಮಾಡ್ತೀನಪ್ಪ, ಏನು ಮಾಡಬೇಕು, ನಂದೇ ಎಲ್ಲ ಆಯಿತಾ, ಏನು ತರಿಸ್ಬೇಕು ತರಿಸ್ಬಿಡು, ಆರ್ಡ್ರ್ ಮಾಡ್ಬಿಟ್ಟು ಎಷ್ಟಾಯ್ತು ಹೇಳ್ಬಿಡು.
ನಂದೇ ಖರ್ಚು. ಇಲ್ಲಪ್ಪ, ನಿಮಗೆಲ್ಲ ಯಾವ ಒಡವೆ ಮಾಡಿಸಿಲ್ಲಪ್ಪ, ಸೊಂಟಕ್ಕೂ ಕಾಲಿಗೆ ಕೈಗೆ.
ಬೇಡ ಬೇಡ, ನನಗೆ ಕೈಗೆ ಕಾಲಿಗೆ ಇಷ್ಟ ಆಯಿತು.
ಹಾಂ,
ಓಕೆ, ನಂದೇ ಅದು ಕಾನ್ಸೆಪ್ಟ್ ನನ್ನಿಂದಾನೇ ಬಂದಿದ್ದು, ಕಾಲ್ಗೆ ಹಾಕಬೇಕು ಅಂತ ಆಸೆ ಇತ್ತು. Because ನಾನು ನೋಡಿರ್ತಿದ್ದೆ, ನನ್ನ ಫ್ರೆಂಡ್ಸ್ ಎಲ್ಲ ಕೇರಳದವರೆಲ್ಲ ಕಾಲ್ಗೂ ಹಾಕ್ಕೊಳ್ತಿದ್ರು, ದೊಡ್ಡವ್ರು ಕೂಡ ಹಾಕ್ಕೋತಾರೆ. ಸೊ ನನ್ನ ಪಾಪುಗೆ ಚಿಕ್ಕವಳಿರುವಾಗ ಕೈಗೆ ಕಾಲ್ಗೆ ಹಾಕಬೇಕು ಅಂತ ನಂಗೆ ಆಸೆ ಇತ್ತು. ಬಟ್ ಡ್ಯಾಡಿ ನೆಕ್ಸ್ಟ್ ಲೆವೆಲ್, ಇಲ್ಲ ಸೊಂಟಕ್ಕೆ ಹಾಕ್ಬಿಡೋಣಪ್ಪ, ನಾವು ಹಾಕಿದ್ವಿ ನಿಮಗೆ ಬೆಳ್ಳಿಗೆ ಹಾಕಿದ್ವಿ, ಪಾಪುಗೆ ಚಿನ್ನದೇ ತೊಗೊಂಡ್ಬಿಡೋಣ, ಇರಲಿ ಅದು ಒಂದು ತೊಗೊಂಬಿಡು, ಮುಂದಕ್ಕೆಲ್ಲ ಏನೋ ನಾವು ಮಾಡ್ಸೋಕ್ಕೆಲ್ಲ ಆಗುತ್ತೋ ಇಲ್ವೋ, ಇವಾಗ ತೊಗೊಂಡ್ಬಿಡು ತೊಗೊಂಡ್ಬಿಡು ಅಂತ. ನಾ ಹಾಕ್ಲೇ ಇಲ್ಲ ಜಾಸ್ತಿ ಹೇಳಬೇಕಂದ್ರೆ.
ಹೌದು, ಒಂದು ಸರಿನೂ ಹಾಕಿಲ್ಲ.
ನನಗೆ ಪಾಪಕ್ಕೆ ಹಿಂಸೆ ಕೊಡೋಕ್ಕೆ ಇಷ್ಟ ಇಲ್ಲ. ಇನ್ನು ಡೈಪರ್ ಹಾಕ್ತೀವಲ್ವ, ನನಗೂ ಕಷ್ಟ ಆಗುತ್ತೆ. ಸೊ ನನ್ನ ಚಿನ್ನದ ಒಡವೆ ಜಾಸ್ತಿ ಹಾಕ್ಲೇ ಇಲ್ಲ ಅವಾಗೆ.
ಹ್ಞೂ, ಇಲ್ಲ, ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತಪ್ಪ ಬಾಣ್ತನ ರಿಯಲಿ. ಒಂದೇ ಒಂದು ಏನು ಇದು ಅಂದರೆ, ಇವಳು ತುಂಬ ಏನು ಬೇರೆ ಮಕ್ಳ ಥರ ತುಂಬ ಅಳೋದು, ಮತ್ತು ಆಸ್ಪತ್ರೆಗೆ ಕರ್ಕೋಗೋದು ಒಂದು ಏನೂ ಇರಲಿಲ್ಲ. 9 ತಿಂಗಳು ಹೆಂಗೋಯ್ತು ಅಂತಲೇ ಗೊತ್ತಿಲ್ಲ. ಫುಲ್ ಮನೆ ಫುಡ್ಡು, ಮನೆ ಊಟ, ಆರಾಮಾಗಿ ನಡೀತಾ
ಎಸ್, ಥರ್ಡ್ ಮಂತ್ ಕಂಪ್ಲೀಟ್ ಆಗ್ತಿದ್ದಂಗೆ ಫುಲ್ ರೊಟೀನ್ ಫಿಕ್ಸ್ ಆಗೋಯ್ತು.
ಅಷ್ಟೆ.
ಟೈಮ್ ಸರಿಯಾಗಿ ಊಟ, ಫೀಡಾಗಿ ಆಮೇಲೆ 6th ಮಂತಿಂದ ಸಾಲಿಡ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ. ಸರಿ, ಫಸ್ಟ್ ಸ್ಟಾರ್ಟ್ ಮಾಡಿದ್ವು.
ಸೊ ಮಮ್ಮಿಗೆ ಅವಾಗ ಕೆಲಸ ಜಾಸ್ತಿ ಆಗೋಕ್ಕೆ ಶುರು ಆಯಿತು, ಪಾಪುದು ನೋಡ್ಕೋಬೇಕು ಅಂತ.
ಹ್ಞೂ ಹ್ಞೂ
ನಾನಿನ್ನ ಫ್ರೀ ಆದೆ. That's when I started YouTube. Okay, ಈಗ ರಜನೂ ಇದೆ, ಆಫೀಸ್ ಸ್ಟಾರ್ಟ್ ಆಗೋ ಅಷ್ಟಿಗೆ ನನಗೆ ಮಾನಿಟೈಸೇಷನ್ ಆಗಿಬಿಟ್ರೆ ಅಂತ.
ಹ್ಞೂ. ಏನಾದರೂ ಇದು ಮಾಡ್ತಾರೆ.
ಬಟ್ ಸ್ಟಿಲ್ ಗೋಯಿಂಗ್ ಆನ್, ನೋಡೋಣ.
ಹ್ಞೂ
I will not give up, try ಮಾಡ್ತೀನಿ ನಾನು ಇನ್ನೂ.
ಹ್ಞೂ. ಇಲ್ಲ, ಆಮೇಲೆ ಪಾಪು ಇವಾಗ ಅಂತೂ ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಆರಾಮಾಗಿದ್ದಾಳೆ.
ಈಗ ಮತ್ತೆ ಆ್ಯಕ್ಚುಲಿ ಹೆಂಗೆ ಅನಿಸ್ತಾ ಇದೆ ಅಂದರೆ, ಇವಾಗ ಒಂಥರನೇ ಕಷ್ಟ.
ಈಗ
She doesn't CRY, ಆ ಥರ ಸುಮ್ಮ ಸುಮ್ಮನೆ ಅಳೋ ಅಂತ ಮಗು ಅಲ್ಲ.
ಇವಾಗ ಓಡೋಗೋದು, ಎದ್ದು ನಿಂತ್ಕೊಳ್ಳೋದು, ಇಲ್ಲ.
ಅಲ್ಲೆಲ್ಲೋ ಓಡ್ಬೋದು, ಇಲ್ಲೆಲ್ಲೋ ಹೋಗೋದು, ಓಡೋಗಿ ತೊಗೊಂಬರ್ಬೇಕು, ಎತ್ಕೊಂಬರ್ಬೇಕು, ಆ ಥರ.
ಹ್ಞೂ ಹ್ಞೂ.
ಬಟ್ ನೈಸ್.
ಆದರೆ ಏನೋ ಒಂಥರ ಖುಷಿ ಇದೆ ಅವಳು. ಆಮೇಲೆ ಇಡೀ ವಂಶಕ್ಕೆ ಮೊದಲನೇ ಮೊಮ್ಮಗಳಲ್ವಾ, ಎಲ್ಲರಿಗೂ ಖುಷಿ ಇದೆ ನಿಜ ಹೇಳ್ಬೇಕಂದ್ರೆ. ಅದು ನಾಮಕರಣ ಮಾಡ್ದು ಒಳ್ಳೆ ಮದುವೆ ಥರ ಅವಳು ಗಿಫ್ಟ್ಗಳು, ಅಯ್ಯೋ ಅಷ್ಟು ದುಡ್ಡು ಅಷ್ಟು ಗಿಫ್ಟು ನಾವು ನೋಡೇ ಇರಲಿಲ್ಲ.
ಹೌದು, ಎಲ್ಲ ನೋಡಿರ್ತೀರ ಅನ್ಸುತ್ತೆ ವಿಡಿಯೋಸೆಲ್ಲ ಹಾಕಿ.
ಹ್ಞೂ, ಚೆನ್ನಾಗಿದೆ, ಚೆನ್ನಾಗಿತ್ತು ಆ್ಯಕ್ಚುಲಿ.
ಇನ್ನೂ ಏನೇನೋ ಹೇಳ್ಬೇಕು ಅನ್ಕೊತೀನಿ, ನೆನಪೇ ಆಗ್ತಿಲ್ಲ. ಲೈಕ್ ಎಲ್ಲರೂ ಬಾಣಂತನ ಎಷ್ಟು ಕಾಂಪ್ಲಿಕೇಟ್ ಮಾಡ್ಕೋತಾರೆ, ನನಗೆ ಅಷ್ಟೇನು ಕಾಂಪ್ಲಿಕೇಶನ್ಸ್ ಅನ್ನಿಸ್ಲಿಲ್ಲ.
ಹ್ಞೂ, ಅನಿಸಿಲ್ಲ.
Because ನನಗೆ ಮುಂಚೆನೇ ಮೈಂಡ್ ಪ್ರಿಪೇರ್ ಆಗಿತ್ತು, ಫುಡ್ಡು ಊಟ ತಿನ್ಬೋದು ಸರ್ವೈವ್ ಆಗೋದಕ್ಕೆ.
ನಾನು ಏನು ಕೊಟ್ಟರು ತಿಂತಾಯಿದ್ಲು.
ನಾನು ಗಲ
ನಾ ಬರೀ ಆ ಉಪ್ಪು ಮೆಣಸು ಅನ್ನ ತುಪ್ಪ 11 ದಿನ ಅಂತೂ ಅದೇ ತಿಂದಿದ್ದು. ಆ ಥರ ಅವಳೇ ಇಲ್ಲ ಇದು ಬೇಡಮ್ಮ ಅದು ಬೇಡ ಅಂತ ಏನಿಲ್ಲ, ಏನು ಕೊಟ್ಟರು ತಿಂತಾಯಿದ್ಲು.
ಏನೂ ಅನಿಸಲ್ಲ. ಆ್ಯಂಡ್ ನನಗೂ ರುಚಿ ಫುಡ್ಡೇ ಬೇಕು ಅಂತ ಅನ್ಸಲ್ಲ ಆ ಟೈಮಲ್ಲಿ.
ಹ್ಞೂ,
ಆ್ಯಕ್ಚುಲಿ ಮಗು ಆರಾಮಾಗಿ ಇದ್ಬಿಟ್ರೆ ಸಾಕಪ್ಪ, ಟೈಮ್ ಸರಿಗೆ ಏನೋ ತಿಂದ್ಬಿಟ್ಟು ಮಲ್ಕೊಂಬಿಡೋಣ ಅಂತ ಅನ್ಸ್ಬಿಟ್ಟಿರುತ್ತೆ.
ಸಾಕು ಅನಿಸುತ್ತೆ.
ಸೊ ಅದೇನು ಕಾಂಪ್ಲಿಕೇಶನ್ಸ್ ಅನಿಸ್ಲಿಲ್ಲ.
ಇಲ್ಲ, ಚೆನ್ನಾಗಿತ್ತು.
ಬಾಣಂತನ ಅಂದರೆ ಏನು ಜೈಲಲ್ಲಿರೋ ಥರ ಹಾಗೆಲ್ಲ ಏನೂ ಫೀಲ್ ಆಗಿಲ್ಲ. I was prepared to be at home. ನನಗೆ ಮನೇಲಿರೋದು ತುಂಬ ಇಷ್ಟ ಆವಾಗಿಂದ, ಹೊರಗೆ ಹೋಗೋದಕ್ಕಿಂತ.
ಹ್ಞೂ.
ಹೊರಗೆ ಹೋಗಲಿಲ್ಲ ಎಲ್ಲೂ.
ನಾವು ಯಾರೂ ಆಚೆ ಅಷ್ಟೊಂದು ಸುತ್ತುತ್ತಿರಲಿಲ್ಲ ಬಿಡಿ, ಆರಾಮಾಗಿ ಮನೆ.
ಅದಾದಮೇಲೆ ಫುಲ್ 6 ತಿಂಗಳು ತುಂಬ್ತಿದ್ದಂಗೆ we started ಎಲ್ಲ ಕಡೆ ಹೊರಗೆ ಹೋಗೋದು ಲೈಕ್ ಸಣ್ಣ ಪುಟ್ಟ ಬರ್ಡೇಸು ಅದು ಇದು ಎಲ್ಲನೂ ಹೋಗೋದು, ರೆಸ್ಟೋರೆಂಟ್ಸ್ಗೆ ಹೋಗೋದು, ಯಾವಾಗಾದ್ರು ಮಂತ್ಲಿ ಒನ್ಸ್ ಆದರೂ ಪಾಪನ ಕರ್ಕೊಂಡು ಹೋಗೋದು ಆ ಥರ.
ಹ್ಞೂ ಹ್ಞೂ.
ಇವಾಗೂ ಅಷ್ಟೇ ಮಾಲ್ಗೆಲ್ಲ ಹೋಗಿ ಬರ್ತೀವಿ.
ಇಲ್ಲ, ಮಾಲ್ಸ್ಗೆ ಹೋಗೋದು. ಹ್ಞೂ.
ಸೊ ಅವಳಿಗೂ ಇವಾಗ ಇಷ್ಟ ಆಗತ್ತೆ. ಈಗಂತೂ ಅವಳೇ ಕೇಳ್ತಾಳೆ ಹೊರಗೆ ಹೋಗೋಣ ಹೊರಗೆ ಹೋಗೋಣ.
ಹಾಂ, ಆಚೆ ಹೋಗೋಣ walking.
So it's very nice. And ಮಮ್ಮಿನೂ ಅಷ್ಟೇ, ನಂಗೆ ಬೇಕಾಗಿರೋ ಅಡುಗೆಗಳು ಮಾಡೋದಾಗಲಿ ಕೇಳಿ ಕೇಳಿ ಮುಂಚೆನೇ, ಆ್ಯಂಡ್ ಎಲ್ಲನೂ ರುಚಿಯಾಗಿರ್ತಾಯಿತ್ತು ನನಗೆ. ಅಯ್ಯೋ ಇದೇನು ಈ ಥರದ್ದೆಲ್ಲ ತಿನ್ಕೊಂಡಿರ್ಬೇಕಾ, ಬಾಣಂತನ ಅಂದರೆ ಹಿಂಗೆ ಅಂತ ಒಂದಿನಕ್ಕೂ ಅನಿಸಿಲ್ಲ ನನಗೆ. It was very nice. And daddy especially ನಂಗೆ ಯಾಕೆ ಏನೋ ಅಪ್ಪನ ಥರ ಅಂತೂ ಎಲ್ಲ ಅಮ್ಮಂದರು ಮಾಡ್ತಾರೆ, ಓಕೆ ಮನೇಲಿರೋದು ಅಡುಗೆ ಮಾಡ್ಕೊಳ್ಳೋದು ಎಲ್ಲನೂ, ಬಟ್ ತಂದೆ ಅಂದ್ರೂ ಮಾಡೋದು is very rare. ಯಾವ ಥರ ಅಂದರೆ ನನಗೆ ಹೇಳೋಕ್ಕೆ ಆಗಲ್ಲ. ನನಗೆ ಮಧ್ಯದಲ್ಲಿ ವೈರಲ್ ಫೀವರೆಲ್ಲ ಬಂದಿತ್ತು. ನನ್ನ ಕೈ ಒತ್ತಿದ್ದಾರೆ, ಕಾಲು ಒತ್ತಿದ್ದಾರೆ, ನನ್ನ ತಂಗಿ ಕೂಡ ಆಗಲಿ ಆ್ಯಂಡ್ ಮಮ್ಮಿ ಕೂಡ ಫುಲ್ ಜಾಯಿಂಟ್ಸ್ ಪೇನ್ ಎಲ್ಲ ಬಂದಿತ್ತು ವೈರಲ್ ಫೀವರ್ ಆಗಿ. So I can't even express.
ಹೌದು,
And ತುಂಬ ಎಮೋಷ್ನಲಿ ಆಗಲಿ ಫಿಸಿಕಲಿ ಎಲ್ಲ ರೀತಿ ನನಗೆ ಏನೋ ನನಗೆ ಫುಲ್ ಒಂಥರ ಬೇಜಾರಾದಾಗ ಇಲ್ಲ ನೋ ಚಿಯರ್ ಅಪ್ ಅಂತನೂ ಆಗಲಿ, ಮಮ್ಮಿ ಎಸ್ಪೆಷಲಿ ನನ್ನ ಮೂಡ್ ಗೊತ್ತಾಗ್ಬಿಡುತ್ತೆ. ಸಪ್ಪಗಿದ್ದೀನಿ ಅಂದರೆ ನನ್ನ ತಂಗಿಗೂ ಅಷ್ಟೇ ಮಮ್ಮಿಗೂ ಅಷ್ಟೇ ವಾಯ್ಸಲ್ಲೇ ಗೊತ್ತಾಗುತ್ತೆ ಏನಾಯಿತು, ತಗೋ ಒಂದೆರಡು ಬಟ್ಟೆ ತಗೋ, ಶಾಪಿಂಗ್ ಮಾಡು. ನಂಗೆ ಶಾಪಿಂಗ್ ಮಾಡಿದ್ರೆ ಖುಷಿ ಆಗೋಗುತ್ತೆ.
ಖುಷಿ ಆಗ್ಬಿಡ್ತಾಳೆ. ಎಲ್ಲ ಆಚೆ ಕರ್ಕೋದ್ರೆ ಸಾಕು.
ಮುಂಚೆ ತುಂಬ ಮಾಡ್ತಿದ್ದೆ, ಈಗ ಪಾಪು ಮಾಡೋದೇ ಆಗುತ್ತೆ.
ಹಾಂ.
ಸೊ ಒಂದೆರಡು ಅಪರೂಪಕ್ಕೆ ಏನೋ ಶಾಪಿಂಗ್ ಮಾಡಿದಾಗ ನನಗೆ ಏನೋ ಒಂಥರ ಖುಷಿ.
ಹ್ಞೂ.
ಶಾಪಿಂಗ್ ಮಾಡಿದ್ರೆ ಅದೊಂಥರ ಮೈಂಡ್ ರಿಫ್ರೆಶ್ ಆಗುತ್ತೆ. ಮಾಡಲಿಲ್ಲ ಅಂದ್ರೂ ಬೇಡ ಬಿಡಮ್ಮ ಅಂದ್ಬಿಡ್ತಾ ಇದ್ದೆ ನಾನೇ. ನೋಡೋದು ನೋಡಿ ಸ್ವಲ್ಪ ರಿಲ್ಯಾಕ್ಸ್ ಆದ ತಕ್ಷಣ ಹೋಗ್ಲಿ ಬಿಡಮ್ಮ ಬೇಡ ಅನ್ನೋ ಥರ. It was very nice.
ಇಲ್ಲ, ಚೆನ್ನಾಗಿತ್ತು ಬಾಣ್ತನ.
ನಾನು ತುಂಬಾ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ನನಗೆ ಏನೋ ಇವಾಗ ಮಾತಾಡುವಾಗ ನನ್ನ ಬಾಣಂತನ ಹೆಂಗಿತ್ತು ಅನ್ನೋದಕ್ಕಿಂತ ನಾನು ತುಂಬ ಸ್ಮಾಲ್ ಸ್ಮಾಲ್ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಆಬ್ವಿಯಸ್ಲಿ ನನಗೆ ಅವರು ಮೆಂಟಲಿ ನನಗೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅನ್ನೋದು ವೀಡಿಯೋಸ್ ಮಾಡೋಕ್ಕಾಗಲ್ಲ ಅಲ್ಲ. ಫಿಸಿಕಲಿ ಏನೇನು ಹೆಲ್ಪ್ ಮಾಡ್ತಾಯಿದ್ರು, ಹೇಗೆ ನೋಡ್ಕೊಂಡಿದ್ದಾರೆ, ಹೇಗೆ ಬಾಣಂತನ ಮಾಡಿದ್ದಾರೆ ಅಂತ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ. ನಾನು ಏನೋ ಹುಡುಕಿ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ, ನಿಮ್ಗೆ ಅವಾಗ ಗೊತ್ತಾಗತ್ತೆ. ಆ್ಯಂಡ್ ನೀವು ಎಲ್ಲರೂ ಅಷ್ಟೇ ಏನೋ ಬಾಣಂತನ ಅಷ್ಟು ಸೀರಿಯಸ್ ಆಗಿ ತೊಗೊಬೇಡಿ. ಅಪ್ಪ ಅಮ್ಮನ ಜೊತೆ ಸ್ಪೆಂಡ್ ಮಾಡೋದಕ್ಕೆ ಮತ್ತೆ ಸಿಗುವಂಥ ಚಾನ್ಸ್ ಅದು.
ಹೌದು.
ಆ್ಯಕ್ಚುಲಿ ಮದುವೆ ಆಗಿ ಹೋದ್ಮೇಲೆ ಯಾರಿಗೂ ಆ ಥರ ಚಾನ್ಸ್ ಸಿಗಲ್ಲ. ಆ್ಯಂಡ್ ನನ್ನ ಅತ್ತೆ ಮಾವ ಕೂಡ they were so supportive. 9 months completely ನಾನು ಇಲ್ಲೇ ಇದ್ದೆ, ಅವಾಗವಾಗ ಹೋಗ್ತಾಯಿದ್ದೆ. ಆಮೇಲೆ ಪಾಪು ಸ್ವಲ್ಪ ದೊಡ್ಡೋಳಾಗಿ ಸಾಲಿಡ್ ಸ್ಟಾರ್ಟ್ ಆದಮೇಲೆ ಅಲ್ಲೂ ಪರಿಚಯ ಆಗಬೇಕಲ್ವ ಅಂತ ಹೇಳಿ 1 ಡೇ 2 ಡೇಸ್ ಇದ್ಬಿಟ್ಟು ಬರೋದು, ಆ ಥರ ಎಲ್ಲ ಮಾಡಿದ್ದೀನಿ ನಾನು.
ಇಲ್ಲ, ಅವರು ತುಂಬ ಒಳ್ಳೆಯವರು ಆ್ಯಕ್ಚುಲಿ.
ಸೊ ರಾಹುಲ್ ಕೂಡ ಅಷ್ಟೇ, he was very supportive.
ಅಯ್ಯೋ, ನನ್ನ ಅಳಿಯ ಬಿಡಿ, ತುಂಬ ಒಳ್ಳೆಯವರು.
ಹೇಳಂಗೆ ಇಲ್ಲ.
ಇಬ್ಬರು ಅಳಿದಿರು ಒಳ್ಳೆಯವರು ನನಗೆ. ಏನು ಪುಣ್ಯ ಮಾಡಿದ್ದೀನೋ.
ಏನೂ ರಿಸ್ಟ್ರಿಕ್ಷನ್ಸ್ ಇಲ್ಲ, ಲೈಕ್ ನೆವರ್.
ಎಂಥದ್ದಿಲ್ಲ.
ನಮ್ಗೆ ಹೇಗೆ ಬೇಕು ಹಾಗೆ, ಅವ್ರಿಗೆ ಹೇಗೆ ಬೇಕು ಹಾಗೆ, ಎಲ್ಲರೂ ಅಷ್ಟೇ.
ನನಗೆ ಎರಡು ಹೆಣ್ಮಕ್ಳು ಎರಡು ಗಂಡು ಮಕ್ಳು ಅನ್ಕೊಂಬಿಟ್ಟಿದ್ದೀನಿ.
ಎಸ್, ಸೊ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ.
ಹೌದು, ನಾನೇ ಒಂದು ವಾರ ನೋಡಲಿಲ್ಲ ಅಂದರೆ ನೋಡೋಣ ಅನಿಸುತ್ತೆ ನಾನು ಹೇಳಿದ್ದೀರಿ ನಾನು.
ಸೊ ಆ ಕ್ಲಿಪ್ಪಿಂಗ್ಸ್ ಕೂಡ ಹಾಕ್ತೀನಿ, ಆದರೆ ವಾಯ್ಸ್ ಓವರ್ ಕೊಡ್ತೀನಿ what's happening, what's going on ಅಂತ. ಆ್ಯಂಡ್ ಏನೋ ಆ ಮೆಮರಿಗೋಸ್ಕರ ನನ್ನ ಅಪ್ಪ ಅಮ್ಮಗೆ ಒಂದು ಚಿಕ್ಕ ಚಿಕ್ಕ ಗಿಫ್ಟ್ ಕೊಡಿಸ್ದೆ. ಅದು ನೋಡುವಾಗೆಲ್ಲ ಬಾಣಂತನದ್ದು ಮೆಮರೀಸ್ ಅವ್ರಿಗೆ ರೀಕಲೆಕ್ಟ್ ಆಗಲಿ ಅನ್ನೋ ಥರ, ಫ್ಯೂಚರಲ್ಲಿ ಅದೊಂದು ಪುಟ್ಟ ಗಿಫ್ಟ್ ನೆನಪಿಗೆ ಅನ್ನೋ ಥರ ಹೇಳಿ. ಆ್ಯಂಡ್ ಹಾಗೆ ಮಮ್ಮಿ ಕೂಡ ನನಗೊಂದು ಗಿಫ್ಟ್ ಕೊಡ್ಸಿದ್ರು, ಅದು ಕೂಡ ಕ್ಲಿಪ್ಪಿಂಗ್ ಹಾಕ್ತೀನಿ. ಸೊ ವೀಡಿಯೋನ ಕೊನೆವರೆಗೂ ನೋಡಿ, ಓಕೆ, ಸ್ಕಿಪ್ ಮಾಡ್ದಿರಾ. See all.
Bye.
Mummy and daddy, ನಿಮಗೋಸ್ಕರ ಇದು.
Thank you, thank you so much, very nice.
Thank you ಇಬ್ರಿಗೂ ನನ್ನ ಪಾಪುನ 9 ಮಂತ್ಸಿಂದ ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ, ಖುಷಿ ಖುಷಿಯಾಗಿ.
ಅದು ನಮ್ಮ ಕರ್ತವ್ಯ, ಇನ್ನೂ ಸಾಯೋವರೆಗೂ ನೋಡ್ಕೋತೀವಿ.
ನಾನಿಷ್ಟು ಖುಷಿಯಾಗಿದ್ದಿದ್ದಕ್ಕೆ ನೀವೇ ಕಾರಣ.
ಹ್ಞೂ
ನಾನಂತೂ ಈ ಥರ ಬಾಣ್ತನ ಮಾಡೋದು ಯಾರನ್ನೂ ನೋಡಿಲ್ಲ. Thanks to you daddy. ಎಲ್ಲ ನಾನು 1 ರೂಪಾಯಿ ಖರ್ಚು ಮಾಡಿಲ್ಲ ಪಾಪುಗೆ, ಹಂಗೆ ನೋಡ್ಕೊಂಡಿದ್ಯಾ. Thank you so much. ನಿಮ್ಗೇನು ಅನ್ಸುತ್ತೆ, 9 ತಿಂಗಳಿಂದ ಎಷ್ಟು ಕಾಟ ಕೊಟ್ಟೆ ನಾನು ನನ್ನ ಮಗಳು?
ಎಂಥದ್ದು ಇಲ್ಲ, ನಮಗೆ ಖುಷಿ ಅನಿಸುತ್ತೆ. ಇನ್ನೂ ಬೇಕಾದ್ರೆ ಇಲ್ಲೇ ಇರು, ನೋಡ್ಕೋತೀವಿ.
ಇದು ಸ್ಯಾರಿ ನಿಂಗೆ, ಓಲೆ ನಿಂಗೆ. ಡ್ಯಾಡಿದು ಚೈನ್ ಇತ್ತು ಆಲ್ರೆಡಿ, ಪೆಂಡೆಂಟ್ ಇರಲಿಲ್ಲ. ಸೊ ಆಂಜನೇಯ ಸ್ವಾಮಿ ಪೆಂಡೆಂಟ್, ಇದು ಓಲೆ. ಇಬ್ರಿಗೂ ಆಲ್ರೆಡಿ ತೋರಿಸಿದ್ದೀನಿ. Thank you so much. ಏನಾದರೂ ಹೇಳಿ ನೀವಿಬ್ರು.
ಏನು ಹೇಳೋದು ಹೇಳ್ರಿ.
ಡ್ಯಾಡಿ ಅಳು ಅಪ್ಪಂಗೆ ಆಲ್ರೆಡಿ. ಏನಾದರೂ ಹೇಳಪ್ಪ.
ಹೇಳ್ರಿ.
ಇಬ್ರಿಗೂ ಕೆಮ್ಮು ಕೆಮ್ಮು, ಹುಷಾರಿಲ್ಲ 2 ವಾರದಿಂದ.
ಹಾಂ,
ಎಲ್ಲ ಒಳ್ಳೇದಾಗಲಿ, ಎಲ್ಲ ಒಳ್ಳೇದಾಗುತ್ತೆ. ಬೇರೆ ಏನಾದರೂ ಹೇಳು, ಹೆಂಗಿತ್ತು ಇವಾಗ? ಎಷ್ಟು ಮಿಸ್ ಮಾಡ್ಕೋತೀರಾ ನನ್ನ ಪಾಪುನ? ತುಂಬ. ಎಷ್ಟು ಖರ್ಚು ಮಾಡ್ತಾ ಇದ್ನಲ್ಲ, ಇವಾಗೆಲ್ಲ ಸೇವಿಂಗ್ಸ್ ಮಾಡ್ಕೋ.
ನಡಿ.
ಏನಾದರೂ ಹೇಳಿ, ಹೆಂಗಿತ್ತು ಬಾಣಂತನ?
ನೀನು ಹೇಳ್ಬೇಕು ಹೆಂಗ್ ಮಾಡ್ದ ಬಾಣ.
ನನ್ನ ಡೆಲಿವರಿಯಿಂದ ಇಲ್ಲಿವರೆಗೂ 1 ರೂಪಾಯಿ ಖರ್ಚು ಮಾಡಿಸಿಲ್ಲ ನನ್ನ ಕೈನಲ್ಲಿ. ಹಂಗಿತ್ತು ಬಾಣಂತನ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾರು ಮಾಡ್ತಾರೆ ಈ ರೇಂಜ್ಗೆ? ಎಲ್ಲ ಡ್ಯಾಡಿನೇ ಮಾಡಿರೋದು. ನಮ್ಮಮ್ಮ ವೇಸ್ಟ್, ಏನು ಮಾಡಿಲ್ಲ ಪಾಪ. ಕೆಲಸ ಬಿಟ್ಬಿಟ್ರು, ಕೆಲಸ ಬಿಟ್ಬಿಟ್ರು ನಂಗೋಸ್ಕರ.
ಬಿಟ್ಟು.
ಅಲ್ಲಿದ್ದಾಳೆ ನೋಡಿ ಸುಬ್ಬಿ ಬಂಗಡು. Thank you so much ಇಬ್ರಿಗೂ. I am blessed ನೀವಿಬ್ಬರನ್ನ ಪಡೆಯೋದಕ್ಕೆ. Thank you, thank you, thank you. ನಾನು ಎಷ್ಟು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಅನ್ಸುತ್ತೆ ನಾನು ಅನ್ಕೊಂಡಿದ್ದೆಲ್ಲ ಮಾಡಿದ್ದೀರಾ.
ಅನ್ಕೊಂಡಿದೀವಿ ನಮ್ಮ ಮಕ್ಳು.
ನನ್ನ ಎಂಗೇಜ್ಮೆಂಟ್, ನಾನು ಲವ್ ಮಾಡಿದ್ರಿಂದ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ರಿಂದ ನನ್ನ ಎಂಗೇಜ್ಮೆಂಟ್, ಮದುವೆ, ಆಮೇಲೆ ಸೀಮಂತ, ನಾಮಕರಣ, ಇನ್ನೇನು ಮಿಸ್ಸು ಎಲ್ಲ. ಆ್ಯಂಡ್ ಬಾಣಂತನ ಈ ರೇಂಜಿಗೆ 1 ರೂಪಾಯಿ ಖರ್ಚು ಮಾಡ್ತೀರಾ. ನನಗೆ ಸ್ಯಾಲ್ರಿ ಬರ್ತಾಯಿದ್ರು ಏನು ಬೇಕು ನಾನು ಕೊಡ್ತೀನಿ, ನಾನು ಕೊಡ್ತೀನಿ ಅಂತ ನಾವಪ್ಪ. ಏನು ಮಾಡಬೇಕು ನಾನು ಮಾಡ್ತೀನಿ, ನಾನು ತರ್ತೀನಿ.
ಬರ.
Thank you, thank you, thank you. ಇದು ನಾನು ಇದು ಚಿಕ್ಕದೇ ಸುಮ್ಮನೆ ನನಗೆ ನೀವು ಅಷ್ಟೆಲ್ಲ ಮಾಡಿದ್ದೀರಾ, ಒಂದು ನೆನಪಿಗೋಸ್ಕರ ಅಷ್ಟೇ.
Thank you so much.
ನನ್ನ ಹಸ್ಬೆಂಡ್ ನನಗೆ ಕರೆಕ್ಟ್ ಮಾಡ್ತಾ ಇದ್ದಾರೆ, ಹಂಗಲ್ಲ ಹೇಳೋದು ಹಂಗ ಅಂತ. ಡ್ಯಾಡಿ ಅಂತೂ ಕ್ಯಾಮ್ರಾ ಮುಂದೆ ಏನು ಮಾತಾಡಲ್ಲ, ಬರೀ ಅಳೋದು ಅಳೋದು ಅಳೋದು. ಈ ಟಾಪಿಕ್ ತೆಗೆದ್ರೆ ಆಮೇಲೆ ಹಿಂಗೆ ಮಾಡಪ್ಪ, ಹಿಂಗಪ್ಪ, ಹುಷಾರಪ್ಪ ಅಂತಾರೆ.
ಅಲ್ಲಿ ಇಟ್ಬಿಡು ದೇವ್ರ.
ಈಗ ಮಾತಾಡಲ್ಲ.
ನಡೀರಿ, ಹೋಗೋಣ.
ಶುವಿ.
ಸೊ ಮಗು ಮಲಗೋ ಜಾಗ, ಮಗು ಆ್ಯಂಡ್ ಬಾಣಂತಿ ನೀಟಾಗಿರಬೇಕು, which is very very important. So ಅದು ಡ್ಯಾಡಿ ಡೈಲಿ ಮಾಡ್ತಿದ್ರು. ಬೆಳಿಗ್ಗೆ ಆ್ಯಂಡ್ ಸಂಜೆ ರೂಮೆಲ್ಲ ಕ್ಲೀನ್ ಮಾಡಿ, ಒದ್ರಿ, ಬೆಡ್ಶೀಟೆಲ್ಲ ಹಾಸಿ, ಎವ್ರಿ ಡೇ ಬೆಡ್ಶೀಟ್ ಚೇಂಜ್ ಮಾಡೋದಾಗಲಿ ಎಲ್ಲನೂ, ಆ್ಯಂಡ್ ಮಸ್ಕಿಟೋಸ್ ಕಚ್ಚಬಾರ್ದು ಅಂತ ಅದೆಲ್ಲ ಆನ್ ಮಾಡಿ ಮುಂಚೆನೇ ಪಾಪುಗೆ ದೇವ್ರ ಹತ್ರ ನಮಸ್ಕಾರ ಮಾಡಿಸ್ಕೊಂಡು ಬರೋರು. ಅದಾದಮೇಲೆ ಬೆಳಿಗ್ಗೆನೇ ನನಗೆ ಹಾಲು ತಂದು ಕೊಡೋದಾಗಲಿ, because ನಾನು ಅರ್ಲಿ ಮಾರ್ನಿಂಗ್ ಲಾಗಿನ್ ಆಗಿರ್ತೀನಿ. ನಂದು ಪಾಪು ಬಟ್ಟೆ ಕೂಡ ಸಪ್ರೇಟಾಗಿ ವಾಶ್ ಮಾಡಿ ಒಣಗಿಸಿ ತಂದಿಡೋರು. ಮಿಷಿನ್ಗೆ ಹಾಕೋದು ಕೂಡ it's a job ಅಲ್ಲ. ಎಷ್ಟು ಚಂದ ಒಣಗಾಕ್ತಾರಪ್ಪ ಪಾಪು ಬಟ್ಟೆ ಅಂದರೆ ನೋಡೋದಕ್ಕೆ ಖುಷಿ ಆಗೋದು. ಎವ್ರಿ ಡೇ ವಿತೌಟ್ ಮಿಸ್ ನಮ್ಮ ಸೇಫ್ಟಿಗೋಸ್ಕರ ಗ್ಯಾಸ್ ಆಫ್ ಮಾಡೋದ್ರಿಂದ ಹಿಡಿದು ಡೋರೆಲ್ಲ ಲಾಕ್ ಮಾಡಿ, ಸೆಕ್ಯೂರ್ ಮಾಡಿ ಮಲಗೋದು ಅಪ್ಪಂದು ಡ್ಯೂಟಿ ಅಂತ ಫಾಲೋ ಮಾಡ್ತಾರೆ ಎವ್ರಿ ಡೇ.
ಗೊತ್ತಾಯಿಲ್ವಾ? ಹೇಳಿ ಜೋರಾಗಿ.
ಅಯ್ಯೋ.
ಗೊತ್ತಾಗತ್ತಾ?
ಬೆರಳುಗಳಿಗೆ ಆಶ್ಚರ್ಯ. ಈ ಚಪಾತಿಯನ್ನೇ ದಿನ ಪ್ರೀತಿಸ್ತೀವಿ.
ಬಂತು ಬಂತು, ಒಂದ್ ಕಡೆ ಬಂತು.
ನೋಡಮ್ಮ, ಮಮ್ಮಿ ಕನ್ನಡಕ ತೆಗೆದ್ಬಿಟ್ಲು, ಬಾಯಿ ಹಾಕುತ್ತಾಳೆ. ಶುಭಿ, what did you do?
ನೋಡಿ, ನನ್ನೇ ನೋಡುತ್ತೆ ಇನ್ನು ಬಂಗಾರ.
ಶೋನ್.
ಗಣೇಶ, ಮಿನಿ ಗಣೇಶ. ಹ್ಞೂ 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 ಹ್ಞೂ.
ಆರಮ್ಮದು.
ಶಾರು ಡಾರ್ಲಿಂಗ್, ನಾನು ಶಾರು ಡಾರ್ಲಿಂಗ್ ಅಲ್ವಾ? ಶಾರು, ಏ ಶಾರಿ, ಶಾರು, ಶಾರಿ.
ಬಂಗಾರಿ, ಬಿಸಿಲು ತಿರ್ಗಮ್ಮ.
ಎಲ್ಲಿ? ನಾನು ಬೇಕು ನನ್ನ ಬೇಬಿಗೆ, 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 ನಾನು ಬೇಕು ನನ್ನ ಬೇಬಿಗೆ. Town mouse by offering laddus and milk. As he was leaving the town, Mouse told his cousin. ಹೆಂಗೆ ಮಧು?
ವಾವ್.
ಸೂಪರಾಗಿ ಓದ್ತಿದಲ್ವಾ? Let's go to the city, let's go the city.
Birthday ಮಾಡೋಣ. 2 month birthday for my ಏನಾಗಬೇಕು?
Grand daughter.
ಬಚ್ಚು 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 ಬಚ್ಚು. ಓ ಓ ಓ ಓ ಓ. ಸರಿ. ಹ್ಞೂ, ಏನು? ಹ್ಞೂ, ಸರಿ, ಮಾಡ್ಕೊ ಮಾಡ್ಕೊ.
ನಿಮ್ಮ ಅಮ್ಮ ಎಷ್ಟನೇ ಕ್ಲಾಸ್ವರೆಗೂ ನನ್ನ ಜೊತೆ ಮನಿಕೋತಾ ಇದ್ದು ಕೇಳು.
ನಾವೆಲ್ಲ
ಇಬ್ರು.
ನಾಲ್ಕು ಜನ ಒಟ್ಟಿಗೆ.
ಆಮೇಲೆ ನಾನು ವರ್ಷ ಮಾದ 2 ವರ್ಷಕ್ಕೆಲ್ಲ ಇವಾಗ ಸೇರ್ಕೊಂಡ್ಬಿಡ್ಬೇಕು ಸ್ಕೂಲ್ಗೆ.
ಹಾಯ್ ಶೋನಾ.
ಏನಾರ ಒಂದು ಸಾಧನೆ ಮಾಡಬೇಕು, ಆಯ್ತಾ?
ಓ, ಸಾಧನೆ ಮಾಡ್ತೀನಿ ತಾತ.
ಸೊ ಇದು ಮಮ್ಮಿ ನನಗೆ ಗಿಫ್ಟ್ ಕೊಡ್ಸೋದಕ್ಕಂತ ಕರ್ಕೊಂಡು ಹೋಗಿದ್ದಿದ್ದು.
ತೋರ್ಸಿದ್ರು ಇದು.
ಇದು ಎರಡೆರಡು ಡಿಸೈಡ್ ಮಾಡ್ಬೋದು.
ಎಷ್ಟು ಗಂಟೆಗೆ ಊಟ?
ಸೊ ಫೈನಲಿ ಇದನ್ನು ಫೈನಲೈಸ್ ಮಾಡಿ ಮಮ್ಮಿ ನಂಗೆ ಈ ಓಲೆ ಕೊಡಿಸಿದ್ರು. ಹೋಪ್ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ. See all in my next vlog. Bye, lots of love.